ಪ್ರೀತಿಯ ಸ್ನೇಹಿತರೆ, ಮಂಗಳಗಿರಿಯಿಂದ 14 ಕಿಲೋಮೀಟರ್ ದೂರದಲ್ಲಿದೆ ವಿಜಯವಾಡ ಮಹಾನಗರ. ಈ ವಿಜಯವಾಡ ಮಹಾನಗರದಲ್ಲಿ ಕನಕದುರ್ಗಾ ದೇವಿಯ ಕ್ಷೇತ್ರವಿದೆ. ಕೃಷ್ಣಾ ನದಿಯ ದಡದಲ್ಲಿದೆ ಈ ವಿಜಯವಾಡ ಮಹಾನಗರ. ಮಹಾರಾಷ್ಟ್ರದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಹರಿದು ನಂತರ ಈ ಆಂಧ್ರ ಪ್ರದೇಶಕ್ಕೆ ಸೇರಿ ಅಲ್ಲಿಯೂ ಬೃಹದಾಕಾರವಾಗಿ ಹರಿದು ನಂತರ ಈ ಬಂಗಾಳ ಕೊಲ್ಲಿ ಸಮುದ್ರವನ್ನು ಸೇರ್ತಾಳೆ ಈ ಮಹಾತಾಯಿ ಕೃಷ್ಣವೇಣಿ. ಇಂತಹ ಒಂದು ಪುಣ್ಯ ಕ್ಷೇತ್ರ ವಿಜಯವಾಡ ಮಹಾನಗರದಲ್ಲಿ ಕನಕದುರ್ಗಾದೇವಿಯ ಕ್ಷೇತ್ರ. ಈ ಕ್ಷೇತ್ರಕ್ಕೆ ನೀವು ಬನ್ನಿ, ದರ್ಶನ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಾವು ಇಲ್ಲಿಗೆ ಆಷಾಢ ನವರಾತ್ರಿಯ ಅಷ್ಟಮಿಯ ದಿನದಂದು ಈ ದೇವಿಯ ದರ್ಶನಕ್ಕೆ ಬಂದ್ವಿ. ಅಷ್ಟಮಿ ದಿನದಂದು ಶಾಕಾಂಬರಿಯ ದರ್ಶನವನ್ನ ಇಲ್ಲಿ ನಾವು ನೋಡಬಹುದು. ಈ ದೇವಿಯ ಉತ್ಸವ ಯಾವ ರೀತಿ ಇದೆ, ನವರಾತ್ರಿಯ ವಿಜೃಂಭಣೆಯ ಅಷ್ಟಮಿ ಉತ್ಸವ ಮುಂದೆ ನಾನು ತೋರಿಸ್ತೀನಿ. ನಂತರ ದೇವಸ್ಥಾನದ ಚರಿತ್ರೆಯನ್ನ ನನಗೆ ತಿಳಿದಿರುವ ಮಟ್ಟಿಗೆ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತೀನಿ. ಪ್ರೀತಿಯ ಸ್ನೇಹಿತರೆ, ಕನಕದುರ್ಗಾ ದೇವಿ ದೇವಸ್ಥಾನವು ಆಂಧ್ರ ಪ್ರದೇಶದ ವಿಜಯವಾಡದಲ್ಲಿದೆ. ಈ ದೇವಸ್ಥಾನವು ಪ್ರಸಿದ್ಧ ಹಿಂದೂ ದೇವಾಲಯವಾಗಿದೆ. ಕೃಷ್ಣಾ ನದಿಯ ದಡದಲ್ಲಿದೆ. ಇಂದ್ರಕೀಲಾದ್ರಿ ಬೆಟ್ಟದ ಮೇಲೆ ಈ ದೇವಾಲಯ ಇದೆ. ಈ ದೇವಾಲಯ ಬಗ್ಗೆ ಕಾಳಿಕಾ ಪುರಾಣ, ದುರ್ಗಾ ಸಪ್ತಶತಿ ಮತ್ತು ವೇದ ಸಾಹಿತ್ಯದಲ್ಲಿ ಇಂದ್ರಕೀಲಾದ್ರಿಯ ಮೇಲೆ ಕನಕದುರ್ಗಾ ದೇವಿಯನ್ನು ಕುರಿತು ಉಲ್ಲೇಖಗಳಿರುವುದನ್ನು ನಾವು ಕಾಣಬಹುದು. ಈ ಇಂದ್ರಕೀಲಾದ್ರಿಯ ಬೆಟ್ಟದ ಮೇಲೆ ದೇವಿ ಸ್ವಯಂಭೂ ಅಂದ್ರೆ ಸ್ವಯಂ ಉದ್ಭವವಾಗಿ ನೆಲೆಸಿದಾಳೆ ಅಂತ ಒಂದು ಉಲ್ಲೇಖವಿದೆ. ಈ ದೇವಿಯ ದರ್ಶನಕ್ಕೆ ನಮ್ಮ ದೇಶದ ಎಲ್ಲ ಮೂಲೆ ಮೂಲೆಗಳಿಂದಲೂ ದೇವಿಯ ದರ್ಶನಕ್ಕೆ ಬರ್ತಾರೆ. ಈ ದೇವಿ ಅತ್ಯಂತ ಶಕ್ತಿಶಾಲಿ ಅಂತ ಒಂದು ಉಲ್ಲೇಖ ಸಹ ಇದೆ. ಇಲ್ಲಿ ಹಿಂಸೆ ಇಲ್ಲ, ಅಂದ್ರೆ ಪ್ರಾಣಿ ಬಲಿ ನಿಷೇಧ.
ಈ ದೇವಿಯು ಅಷ್ಟಾದಶ ಕೈಗಳನ್ನು ಹೊಂದಿ ಉಗ್ರ ಸ್ವರೂಪಿಣಿಯಾಗಿದ್ದಾಳೆ. ದುಷ್ಟ ಸಂಹಾರ ಶಿಷ್ಟ ರಕ್ಷಣವೇ ಈಕೆಯ ಗುರಿ. ಕೀಲ ಎಂಬ ಯಕ್ಷನು ತಪಸ್ಸನ್ನು ಆಚರಿಸ್ತಾನೆ ಈ ಪರ್ವತದ ಮೇಲೆ ಕೂತ್ಕೊಂಡು. ಆ ಘೋರವಾದ ತಪಸ್ಸಿಗೆ ಮೆಚ್ಚಿ ದೇವಿ ಪ್ರತ್ಯಕ್ಷಳಾಗ್ತಾಳೆ. ನಿನಗೇನು ವರ ಬೇಕು ಅಂತ ಕೇಳಿದಾಗ ಆತ ಹೇಳ್ತಾನೆ, ಆ ಯಕ್ಷಕ, ನನ್ನ ಹೃದಯಾಂತರಾಳದಲ್ಲಿ, ನನ್ನ ಹೃದಯ ಸಿಂಹಾಸನದಲ್ಲಿ ನೀನು ಬಂದು ನೆಲೆಸಬೇಕು ಅಂತ ಕೇಳ್ಕೊಂತಾನೆ. ಆಗ ದೇವಿ, ಮುಂದೆ ನಾನು ಮಹಿಷಾಸುರನನ್ನ ಸಂಹಾರ ಮಾಡಿ ಬಂದಾಗ ನಿನ್ನ ಹೃದಯಾಂತರಾಳದಲ್ಲಿ ನಾನು ನೆಲೆಯನ್ನ ನೆಲೆಸ್ತೀನಿ ಅಂತ ತಿಳಿಸ್ತಾಳೆ. ನಂತರ ದೇವಿ ಮಹಿಷಾಸುರನ ಘೋರ ಯುದ್ಧವನ್ನ ಮುಗಿಸಿ ಬರೋ ಅಷ್ಟರಲ್ಲಿ ಬಹಳ ವರ್ಷಗಳೇ ಕಳೆದೋಗಿರುತ್ತೆ. ಈ ಕೀಲ ತಪಸ್ಸನ್ನು ಆಚರಿಸ್ತಿದ್ದ ಜಾಗ ಸುತ್ತ ಅವನ ಮೇಲೆ ಬೆಟ್ಟ ಗುಡ್ಡ ಪರ್ವತಗಳೇ ಬೆಳೆದು ನಿಂತು ಬಿಡುತ್ತೆ. ಆದ್ರಿಂದ ಇಲ್ಲಿಗೆ ಕೀಲ ಪರ್ವತ ಅಂತ ಇದಕ್ಕೆ ಹೆಸರು. ಈ ಕೀಲ ಪರ್ವತವನ್ನ ಅವಾಗ ಅವಾಗ ಸಂದರ್ಶನ ಮಾಡ್ತಿರ್ತಾನೆ ದೇವಗಳ ರಾಜ ದೇವೇಂದ್ರ. ಅದಕ್ಕೆ ಇದಕ್ಕೆ ಇಂದ್ರಕೀಲ ಪರ್ವತ ಅಂತ ಹೆಸರು ಬರುತ್ತೆ. ಈ ಪರ್ವತದ ಕೆಳಭಾಗದಲ್ಲಿ ದೇವಿಯು ಬಂದು ಪ್ರತಿಷ್ಠಾಪನೆ, ಅಂದ್ರೆ ಸ್ವಯಂ ಉದ್ಭವವಾಗಿ ನೆಲೆ ನಿಲ್ತಾಳೆ. ಆದ್ರಿಂದ ಇದಕ್ಕೆ ಇಂದ್ರಕೀಲ ಪರ್ವತದ ಮೇಲಿರುವ ಕನಕದುರ್ಗಾದೇವಿ ಅಂತ ಹೆಸರು, ಕನಕದುರ್ಗಾದೇವಿ ಅಂತ ಹೆಸರು ಬಂದಿದೆ. ಇದು ಪುರಾಣದಲ್ಲೂ ಸಹ ಉಲ್ಲೇಖ ಇದೆ. ವಿಜಯವಾಡಕ್ಕೆ ಬರತಕ್ಕಂಥ ಭಕ್ತಾದಿಗಳಿಗೆ ಬೆಂಗಳೂರಿನಿಂದ ವಿಮಾನ ಸೌಕರ್ಯ ಇದೆ, ಮತ್ತು ರೈಲ್ ಸೌಕರ್ಯ ಇದೆ, ಬಸ್ ಸೌಕರ್ಯ ಇದೆ. ಧಾರಾಳವಾಗಿ ನೀವು ವಿಜಯವಾಡಕ್ಕೆ ಬರ್ಬೋದು, ನೇರ ಸಂಪರ್ಕ ಇದೆ. ನೀವು ಇಲ್ಲಾಂದರೆ ಹೈದರಾಬಾದಿಗೆ ಬಂದು ಬೇಕಾದ್ರೂ ಬರ್ಬೋದು, ಅದು ಸುತ್ತು ಬಳಸಾಗತ್ತೆ. ಬೆಂಗಳೂರಿನಿಂದ ನೇರವಾಗಿ ನೀವು ವಿಮಾನದಲ್ಲಾಗಲಿ, ಬಸ್ಸಲ್ಲಾಗಲಿ ಅಥವಾ ರೈಲಿನಲ್ಲಾಗಲಿ ನೇರವಾಗಿ ನೀವು ಈ ವಿಜಯವಾಡ ಮಹಾನಗರಕ್ಕೆ ಬಂದು ದೇವಿಯ ದರ್ಶನವನ್ನು ಮಾಡಬಹುದು.
పేరు భార్గవి, మార్కాపురం నుండి వచ్చారండి. పేరు భార్గవి అండి. ఈ పాప ఎవరికైనా కనిపించిన యెడల దేవస్థానం వారి మైక్ ప్రచార కేంద్రం వద్ద అప్పచెప్పగలరని తెలియజేస్తున్నాము. సుమారు 12 సంవత్సరాల పాప అండి. పాప పేరు
ಪ್ರೀತಿಯ ಸ್ನೇಹಿತರೆ, ನನಗೆ ತಿಳಿದ ಮಟ್ಟಿಗೆ ನಾನು ಸಂಕ್ಷಿಪ್ತವಾದ ವಿವರಣೆಯನ್ನು ಕೊಡಲು ಪ್ರಯತ್ನ ಪಟ್ಟಿದ್ದೀನಿ. ದಯಮಾಡಿ ತಪ್ಪೇನಾದರೂ ಆಗಿದ್ದರೆ ಕ್ಷಮಿಸಿ. ಹೆಚ್ಚು ಹೆಚ್ಚಾಗಿ ನನ್ನ ವೀಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ನಾಳೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ವಿಡಿಯೋಗಳನ್ನ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಷ್ಟಮಿ ಉತ್ಸವ ನೋಡ್ತಾ ಇದ್ದರೆ, ಆ ಜಗನ್ಮಾತೆಯ ದರ್ಶನ, ಈ ಉತ್ಸವ ಎಲ್ಲ ನೋಡ್ತಾ ಇದ್ದರೆ ಬಹಳ ಖುಷಿಯಾಗುತ್ತೆ. ನೀವು ಬನ್ನಿ ವಿಜಯವಾಡಗೆ, ಆ ದೇವಿಯ ದರ್ಶನವನ್ನು ಮಾಡಿ ಕೃತಾರ್ಥರಾಗಿ. ಜೈ ಕಾಳಿಕಾಂಬ, ಜೈ ಪರಮೇಶ್ವರಿ, ಜೈ ಆದಿಶಕ್ತಿ ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರಗಳು. ಜೈ ಗಣೇಶ.